ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಸೆ ಧಾರಾವಾಹಿ ಇನ್ನೇನು ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ನಮ್ಮ ಮೀನಾ ಸೂರ್ಯನ ಯೋಚನೆಯೊಳಗೆ ಗಾರ್ಡನಲ್ಲಿ ನಿಂತಿರ್ತಾಳೆ. ಅಲ್ಲಿ ಬಂದಂಥ ನಮ್ಮ ಲಕ್ಕಿ, ಯಾಕೆ ಮೀನಾ ಯಾಕೆ ಸು ಡಲ್ ಆಗಿದೆಯಾ, ಸೂರ್ಯನೂ ಕೂಡ ನಾ ಬಂದಾಗ ಎಲ್ಲಿ ಮನೆ ಬಿಟ್ಟು ಹೋಗ್ತಾ ಇದ್ದಿಲ್ಲ, ಯಾಕೆ ಹೀಗೆ ಅಂತ ಕೇಳ್ತಾಳೆ. ಏನಾದರೂ ಶಾಂತಿ ಅಲ್ಲ ಅಂತ ಶಾಂತಿನ ಕೂಗ್ತಾಳೆ. ಬಂದಂಥ ಶಾಂತಿ ಏನತ್ತೆ ಅಂತ ಕೇಳ್ತಾರೆ. ಇಲ್ಲ ಶಾಂತಿ, ನನ್ನ ಮೊಮ್ಮಗ ಏನಾದರೂ ಅಂದಿದೆಯಾ, ಯಾಕೋ ಅವನ ಮನೇಲಿಲ್ಲ ಅಂದಾಗ, ನಾನೇನೂ ಅಂದಿಲ್ಲ ಅತ್ತೆ, ಅವನು ಚೋಟಿದ್ದ ಇದ್ದಾಗಿಂದ ನಿಮ್ಮ ಹತ್ರ ಇದ್ದಾನೆ, ನಿಮಗೆ ಗೊತ್ತು ಎಲ್ಲಿ ಕುಡ್ಕೊಂಡು ಬಿದ್ದಿದ್ದಾನೆ ಏನೋ, ಎಲ್ಲ ನಿಮ್ಮ ಪ ನೀವು ಕಲಿಸಿದ್ದು ಅಂತ ಅಜ್ಜಿಗೆ ಅಂತಾಳೆ. ಅಜ್ಜಿ, ಅಲ್ಲ ಕಣೇ, ಎಲ್ಲರೂ ಕೂಡ ಗೆಳೆಯರ ಸಹವಾಸದಿಂದ ಕಲಿತ್ರೆ ನನ್ನ ಮೊಮ್ಮಗ ನೀ ಮಾತಾಡೋ ಮಾತಿನಿಂದ ಕಲ್ತಿದ್ದಾನೆ ಅಂತ ಲಕ್ಕಿ ಶಾಂತಿನೇ ಬೈತಾರ. ಬೈದ್ಬಿಟ್ಟು ಅಜ್ಜಿ ಒಳಗಡೆ ಹೋಗ್ತಾರ. ಈ ಶಾಂತಿ, ಏ ಮೀನಾ, ನಿಂಗೆ ರೋಸ್ ಮಿಲ್ಕ್ ಮಾಡೋ ಅಂದಿದ್ನಲ್ಲೇ ಮಾಡಿ ಏನೇ ಅಂತ ಪಾಪ ಮೀನಾಗೆ ರೇಗ್ತಾರ. ಆಯಿತು ಅತ್ತೆ ಮಾಡಿಕೊಡ್ತೇನೆ ಅಂತ ಮೀನಾನು ಕೂಡ ಒಳಗಡೆ ಬರ್ತಾಳೆ. ಒಳಗಡೆ ಬರ್ತಡೇ ಸೆಲೆಬ್ರೇಷನ್ ಅದೆಲ್ಲ ಡೆಕೋರೇಷನ್ ಸೂಪರಾಗಿ ಮಾಡಿದರು. ಒಳಗಡೆ ಬಂದ ತಕ್ಷಣವೇ ಈ ಕಡೆ ನಮ್ಮ ರವಿ ಮತ್ತು ಶ್ರುತಿ ಅಜ್ಜಿಗೋಸ್ಕರ ತಾವೇ ರವಿ ಬೇಕ್ ಮಾಡ್ದಂಥ ಕೇಕನ್ನು ತೊಗೊಂಡು ಬರ್ತಾರೆ. ಏನೋ ರವಿ ಇದು ಅಂತ ಅಜ್ಜಿ ಕೇಳಿದಾಗ, ಅಜ್ಜಿ ನಿನಗೋಸ್ಕರ ಕೇಕ್ ರೆಡಿ ಮಾಡಿ ತಂದಿದ್ದೀನಿ ಅಜ್ಜಿ ಅಂತ. ಏ ನನಗೆ ಯಾಕೋ ಅದು ಈ ಅಜ್ಜಿಗೆ ಅಂತ ಅಂದಾಗ, ಇಲ್ಲ ಅಜ್ಜಿ ಖುಷಿಗೋಸ್ಕರ ಎಲ್ಲರೂ ಕೂಡ ಕಟ್ ಮಾಡಬೇಕು, ಮಾಡಿದ್ದಾರೆ ಬಿಡಿ ಅಜ್ಜಿ ಅಂತ ಶ್ರುತಿ ಹೇಳ್ತಾಳೆ. ನಂತರ ಅವ್ರವ್ರ ಕೆಲ್ಸಕ್ಕೆ ಹೋಗ್ರು ನೀವು ಅಂತ ಅಜ್ಜಿ ಹೇಳಿದಾಗ ಶ್ರುತಿ, ಮೀನಾ, ರವಿ ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಈ ನಮ್ಮ ಗುಂಗ್ರಮ್ಮ, ಬನ್ನಿ ಅಜ್ಜಿ ನಿಮ್ಗೆ ಮೇಕಪ್ ಮಾಡ್ತೀನಿ ಬನ್ನಿ ಅಜ್ಜಿ, ಮೇಕ್ ಓವರ್ ಮಾಡ್ತೀನಿ ಬನ್ನಿ ಅಜ್ಜಿ ಅಂತ ಪಾಪ ಅಜ್ಜಿನ ಕರ್ಕೊಂಡು ಒಳಗಡೆ ಹೋಗಿಬಿಟ್ಟು ಮೇಕಪ್ ಮಾಡ್ತಾಳೆ. ಅಜ್ಜಿ ಯಾಕೋ ಅಲ್ಲೇ ಆ ಮೀನನ ಮನೆಯಿಂದ ಆಕೆ ತಾಯಿ ಮತ್ತು ತಂಗಿ ಬರ್ತಾ ಇದ್ದಾರೆ. ಈ ಕಡೆ ಶ್ರುತಿ ಮನೆಯಿಂದ ಅವ್ರ ಅಪ್ಪ ಅಮ್ಮ ಬರ್ತಾ ಇದ್ದಾರೆ. ನಿಮ್ಮ ಮನೆಯಿಂದ ಯಾರೂ ಇಲ್ವಲ್ಲೇ, ನಿಮ್ಮ ಅಪ್ಪನ ಬಾ ಪಾಪ ಅವರು ಜೈಲಲ್ಲಿದ್ದಾರಂತಲ್ಲೇ, ನಿಮ್ಮ ಮಾವನಾದರೂ ಬಾ ಅನ್ನೆ ಅಂದರೆ, ಇಲ್ಲ ಅತ್ತೆ ಅವರು ಬಿಸ್ನೆಸ್ಸಲ್ಲಿ ಬ್ಯುಸಿ ಇರ್ತಾರೆ ಅಜ್ಜಿ, ಅತ್ತೆಗೂ ಹೇಳಿದ್ದೀನಿ ನಾನು ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ನಿಮ್ಮ ಅಪ್ಪ ಅಮ್ಮನ ಫೋಟೋನಾದರೂ ತೋರಿಸಿ ಅಂದ್ರೆ ನೀವು ಬಾಯಿ ಮುಚ್ಕೊಂಡು ಕೂಡಿ ಅಜ್ಜಿ ಅಂತಾಳೆ. ಯಾಕೆ ನನಗೆ ಏಕವಚನದಲ್ಲಿ ಮಾತಾಡ್ತೀಯ ಅಂದರೆ, ಅಲ್ಲ ಅಜ್ಜಿ ಲಿಪ್ಸ್ಟಿಕ್ ಹಾಕ್ತೀನಿ ಅದಕ್ಕೆ ಬಾಯಿ ಮುಚ್ಕೊಂಡು ಕೂಡಿ ಅಂದೆ ಅಂತ ಅಂತಾಳೆ ನಮ್ಮ ರೋಹಿಣಿ. ನಂತರ ಈ ಕಡೆ ಹಾಲಲ್ಲಿ ನಮ್ಮ ರವಿ ಮತ್ತು ರಂಗನಾಥ್ ಅವರು ಡೆಕೋರೇಷನ್ ಎಲ್ಲ ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ಚೇರ್ ಅವೆಲ್ಲ ಸರಿಯಾಗಿ ಹಾಕ್ತಾ ಹಾಕೋದು ಮಾಡೋದು ಮಾಡ್ತಿರ್ತಾರೆ. ಅದೇ ಟೈಮಿಗೆ ನಮ್ಮ ಕೇಶವ ಅವರು ಈ ನಮ್ಮ ಪೂಜಾ ಅರ್ಚಕರನ್ನು ಕರೆದುಕೊಂಡು ಮನೆಗೆ ಬರ್ತಾರೆ. ಅಜ್ಜಿ ಯಾಕೆ ಇವ್ರನ್ನೆಲ್ಲ ಕಳಿಸಿದೆ ರಂಗನಾಥನೇ ಅಂದಾಗ, ಇಲ್ಲ ಅಮ್ಮ ನೀವು ಇಷ್ಟು ವರ್ಷ ನೀವು ಬಾಳಿದ್ದೀರ, ನೀವೇ ಆಲದ ಮರ, ನೀವು ಸುಖವಾಗಿದ್ದರೆ ನಾವೆಲ್ಲ ಸುಖವಾಗಿರ್ತೀವಿ, ಅದಕ್ಕೋಸ್ಕರ ಕರ್ತಿದ್ದೆ ಕರೆಸಿದ್ದೀನಿ ಅಮ್ಮ ಅಂತ ರಂಗನಾಥ್ ಅವರು ಹೇಳ್ತಾರೆ. ಈ ಕಡೆ ನಮ್ಮ ಸಕ್ಕರೆ ಬೈಲು ನೋಡು, ನಂಗೇನು ಹೇಳಿಲ್ಲ, ಇದನ್ನೆಲ್ಲ ಹೇಗೆ ಮಾಡ್ತಾ ಇದ್ದಾರೆ ಅವ್ರ ಅಮ್ಮಗೆ, ಇದೆಲ್ಲ ಬೇಕಾಗಿತ್ತಾ ಅಂತ ತಾಯಿ ಮಗ ಆಡ್ಕೋತಾರೆ. ಏನೇ ಏನೇ ಅಂತಿದೀಯಲ್ಲ, ನಾವಿವು ಮಾತಾಡ್ತಾ ನಗೋದು ನಿನ್ಗೆ ಇಷ್ಟ ಇಲ್ವೇನೇ, ಮಾಕಾಳಿ ಅಂತ ರಂಗನಾಥ್ ಅವರು ಬೈತಾ ಅಜ್ಜಿ ಕೂಡ ನಗ್ತಾರೆ. ಇವರು ತಾಯಿ ಮಗ ಬರೀ ಇದನ್ನೇ ಮಾತಾಡ್ತಾ ಇರ್ತಾರೆ. ಆ ಅಜ್ಜಿನೂ ಸುಮ್ಮನಿರಲ್ಲ, ಏನೇ ಕೋಳಿ ಮುಗಳೋಳೆ ಏಕೆ ಹಿಂಗೆ ಮಾತಾಡ್ತಾ ಇದೀಯಾ, ಏನಂತ ಇದೀಯಾ ನನಗೆ ಅಂದಾಗ, ಏನಿಲ್ಲ ಅತ್ತೆ ನಿಮಗೇನು ಅಂದಿಲ್ಲ ನಾನು ಅಂತ ಅಂತಾಳ. ಅಜ್ಜಿ ಸುಂದ್ರಿ ಐಶ್ವರ್ಯ ರೈ ಅಂತ ಮೀನಾ ಮತ್ತು ಅಷ್ಟೈಶ್ವರ್ಯ ಅಂತ ರಂಗನಾಥ್ ಅವರು ಹೊಗಳ್ತಾ ಇದ್ದಾಗ ಈ ನಮ್ಮ ಮನೋಜ ಸುಮ್ಮನೆ ಇದ್ಬಿಟ್ಟು, ಯಾಕಪ್ಪ ನಮ್ಮಮ್ಮ ಚೆನ್ನಾಗಿಲ್ವಾ ಅಂತ ಕೇಳ್ತಾನೆ. ಅಯ್ಯೋ ನಿಮ್ಮಮ್ಮ ಚೆನ್ನಾಗಿಲ್ವಾ, ಸಾಕಿದವ್ರಿಗೆ ಹಡ್ದವ್ರಿಗೆ ಹೆಗ್ಣನೇ ಮುದ್ದು, ಸಾಕಿದವ್ರಿಗೆ ಗೋ ಮುದ್ದು, ಕಟ್ಕೊಂಡವನಿಗೆ ಎಮ್ಮೆನೇ ಮುದ್ದು ಅಂತ ಕಾಮಿಡಿ ಮಾಡಿಬಿಡ್ತಾರೆ ನಮ್ಮ ರಂಗನಾಥ್ ಅವರು. ಎಲ್ಲರೂ ಕೂಡ ನಗ್ತಾರೆ. ನಾ ಅದೇ ಟೈಮ್ಗೆ ಈ ನಮ್ಮ ಅರ್ಚಕರು ಬಂದಿರ್ತಾರಲ್ಲ, ಅವರಿಂದ ಅಜ್ಜಿಗೆ ಮಾಲೆ ಹೋ ಮತ್ತು ಸೀರೆ ಎಲ್ಲ ಹಣ್ಣು ಹಂಪು ಬಂದಿರತ್ತೆ. ಬಾರೆ ಶಾಂತಿ ಅಮ್ಮಗೆ ಮಾಲೆ ಹಾಕೋಣ ಅಂತ ಶಾಂತಿನ ಕರೆದ್ಬಿಟ್ಟು ನಮ್ಮ ರಂಗನಾಥ್ ಅವರು ಅಜ್ಜಿಗೆ ಮಾಲೆಯನ್ನು ಹಾಕಿ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಆಮೇಲೆ ಅಜ್ಜಿ ತುಂಬ ಆನಂದ ಬಾಷ್ಪವನ್ನು ಸುರಿಸ್ತಾಳೆ, ಎಲ್ಲ ಇಷ್ಟೆಲ್ಲ ಮಾಡ್ತಾ ಇದ್ದಾನಲ್ಲೇ ನನ್ನ ರಂಗ ಅಂತ ಪಾಪ ತುಂಬಾ ಫೀಲ್ ಆಗಿರ್ತಾಳೆ. ಆದ್ರೆ ಅವರು ಸೂರ್ಯನ ದಾರಿನೇ ಕಾಯ್ತಾ ಇರ್ತಾರೆ, ಯಾಕೋ ಸೂರ್ಯ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಪಾಪ ನಮ್ಮ ಲಕ್ಕಿ ಕೇಳಿ ಕೇಳ್ತಾ, ಇಲ್ಲ ಅಜ್ಜಿ ಬರ್ತಾರೆ, ಇವಾಗ ಕಾಲ್ ಮಾಡಿದ್ದೀನಿ ಬರ್ತಾರಂತ ಮೀನಾ ಸಮಾಧಾನ ಪಡಿಸ್ತಾಳೆ. ಈ ನಮ್ಮ ಅರ್ಚಕರು ಅಜ್ಜಿಗೋಸ್ಕರ ಏನು ದೇವಿಗೆ ಸೀರೆಯನ್ನು ಏರಿಸಿದ್ರಲ್ಲ, ಅದೇ ನಮ್ಮ ತಾಯಿಗೆ ಬೇಕಂತ ರಂಗನಾಥ್ ಅವ್ರು ಕೇಳಿರ್ತಾರಂತ. ಹೀಗೆ ನಿಮ್ಮ ಮಗ ಈ ರೀತಿ ಕೇಳಿದ್ರು, ನಾ ಅದಕ್ಕೆ ದೇವಿಗೆ ಏರ್ಸಿದಂಥ ಸೀರೆನೇ ನಿಮಗೆ ತಂದಿದ್ದೀವಿ, ನೀವು ತುಂಬ ಲಕ್ಕಿ ಅಂತ ಮಗನ ಪಡೆಯೋಕ್ಕೆ ಅಂತ ಅರ್ಚಕರು ಹೇಳ್ತಾರೆ. ಆವಾಗ ಅಜ್ಜಿಗೆ ಆನಂದ ಬಾಷ್ಪನೇ ಬಂದು ಮಗನನ್ನು ಗಟ್ಟಿಯಾಗಿ ಹಿಡ್ಕೊಂಡು ಕಣ್ಣೀರನ್ನು ಹಾಕ್ತಾರೆ, ಏನೋ ರಂಗ ಇದು ಅಂತ. ಅಂದರೆ ತಾಯಿ ಮಗನ ಪ್ರೀತಿ ಎಷ್ಟೊಂದು ನೋಡಿ ಇಲ್ಲಿ. ನಂತರ ನಮ್ಮ ರಂಗನಾಥ್ ಅವರು ಶಾಂತಿಯನ್ನು ಕರೆದುಕೊಂಡು ಬಾರೆ ಅಮ್ಮನ ಕಡೆ ಆಶೀರ್ವಾದ ತಗೊಳ್ಳೋಣ ಅಂತ ಅಕ್ಷತೆ ಹಾಕಿಸ್ಕೊಂಡು ಇಬ್ಬರು ಕೂಡ ಆಶೀರ್ವಾದವನ್ನು ಪಡೀತಾರೆ. ಇಬ್ಬರು ಕೂಡ ಚೆನ್ನಾಗಿರಿ ಮಕ್ಕಳೇ ಅಂತ ಹೇಳಿ ರಂಗನಾಥ್ ಮತ್ತು ಶಾಂತಿಯವರ ಕೈ ಹಿಡಿದು ನೀವು ಸುಖವಾಗಿ ಬಾಳಿ ಅಂತ ನಮ್ಮ ಅಜ್ಜಿ ಹರಸ್ತಾರೆ. ನಂತರ ಆ ಮನೆಯ ಹಿರಿಮಗನಾದಂಥ ಮನೋಜನ ಕರೀತಾರೆ ರಂಗನಾಥ್ ಅವರು. ಬಾರೋ ಮನೋಜ, ರೋಹಿಣಿ ಅಜ್ಜ ಅಪ್ ಅಮ್ಮನ ಆಶೀರ್ವಾದ ಪಡ್ಕೊಳ್ಳಿ. ಮನೋಜ ರೋಹಿಣಿ ಇಬ್ಬರು ಕೂಡ ಅಜ್ಜಿ ಆಶೀರ್ವಾದ ಪಡೀತಾರೆ. ಚೆನ್ನಾಗಿ ಮಕ್ಕಳೇ ಬಾಳಿ ನೀವು ಅಂತ ಹೇಳ್ತಾರೆ. ರಂಗನಾಥ್ ಅವರು ರವಿಗೆ ಅರ್ಚಕರಿಗಾಗಿ ಇಟ್ಟಂಥ ಫಲಪುಷ್ಪವನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ರವಿ ಅವನ್ನ ತಂದು ತಂದೆ ಕೈಯಲ್ಲಿ ಕೊಟ್ಟು ಶ್ರುತಿಯೊಂದಿಗೆ ಅವನು ಕೂಡ ಅಜ್ಜಿಯ ಆಶೀರ್ವಾದವನ್ನು ಪಡಿತಾನೆ. ಮಕ್ಕಳೇ ನೀವು ಚೆನ್ನಾಗಿ ಬಾಳಿ ಅಂತ ಅಜ್ಜಿ ಅವರಿಗೆ ಹಾರೈಸ್ತಾರೆ. ನಂತರ ಮೀನಾನ ಕರೀತಾರೆ ರಂಗನಾಥ್ ಅವರು. ಇಲ್ಲ ಮಾವ, ಅವ್ರು ಬಂದಿಂದ ಆಶೀರ್ವಾದ ಪಡಿತೀನಿ ಅಂತ ಹೇಳ್ತಾಳೆ ಮೀನಾ. ಹಾಗೂ ಕೂಡ ಈ ಮನೋಜ್ ಕೊಂಕು ತೆಗಿತಾನೆ. ಏ ಅವ್ನು ಬರಬೇಕಂದ್ರೆ ಅವ್ನು ನಿನಗೂ ಕೂಡ ಆಶೀರ್ವಾದ ಸಿಗಲ್ಲ, ಆಶೀರ್ವಾದ ತಗೊಳ್ಳಮ್ಮ ನೀನು ಅಂತ ನಮ್ಮ ಮನೋಜ ಹೇಳ್ತಾನೆ. ಇಲ್ಲ ಮಾವ, ಅವರಿಗೆ ಕಾಲ್ ಮಾಡ್ತೀನಿ ತಡೀರಿ ಬರ್ತಾರೆ ಅಂತ ಪಾಪ ಕಾಲ್ ಮಾಡ್ತಾಳೆ. ಆದರೆ ಸೂರ್ಯ ಕಾರಲ್ಲಿ ಓಡಿಸ್ತಾ ಇರೋದ್ರಿಂದ ಆಕೆ ಫೋನನ್ನು ಪಿಕ್ ಮಾಡೋಂಗಿಲ್ಲ, ಹಾಗೆ ಸುಮ್ಮನೆ ನೋಡಿಬಿಟ್ಟು ಇಟ್ಬಿಡ್ತಾನೆ. ಇಲ್ಲ ಮಾವ ಬರ್ತಾರೆ, ಯಾಕೋ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅವರು ಅಂತ ಪಾಪ ಮೀನಾ ಒದ್ದಾಡ್ತಾಳೆ.
ರಂಗನಾಥ್ ಅವರು ಈ ಅರ್ಚಕರು ಮನೆಗೆ ಹೋಗೋ ಟೈಮ್ ಹೊರಟಿರ್ತಾರೆ. ಅವರಿಗೆ ಫಲ ಪುಷ್ಪ ಮತ್ತು ಕಾಣಿಕೆಯನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೀತಾರೆ. ಕೇಶವ ಅವರು ಕೂಡ ನಂದು ಕೆಲಸ ಇದೆ ಕಣೋ, ಇನ್ನೂ ಏನು ಮೀಟಿಂಗ್ ಇದೆ ಹೋಗ್ತೇನಂತ ಅವರು ಕೂಡ ಹೋಗ್ತಾರೆ. ಆಯಿತು, ಅವ್ರನ್ನ ಕಳಿಸಿ ಬರ್ತೇನಮ್ಮ ಅಂತ ಹೇಳಿ ರಂಗನಾಥ್ ಅವ್ರ ಜೊತೆ ರಂಗನಾಥ್ ಅವರು ಈ ಕೇಶವ್ರ ಜೊತೆ ಹೊರಗಡೆ ಹೋಗ್ತಾರೆ. ಇವರೆಲ್ಲರೂ ಕೂಡ ಸೆಲ್ಫಿಯನ್ನು ತಗೋತಾರೆ, ಖುಷಿಯನ್ನು ಸಂಭ್ರಮವನ್ನು ಪಡ್ತಾರೆ. ಈ ಕಡೆ ನಮ್ಮ ಶಾಂತಿ ಮತ್ತು ಈ ಮನೋಜಿಗೆ ಬರೀ ಅವ್ರದ್ದು ಆಡ್ಕೊಳ್ಳೋದೆ, ನೋಡು ನಿಮ್ಮಪ್ಪ ಇಷ್ಟೆಲ್ಲ ಮಾಡಿದ್ರು ಕೂಡ ನನಗೇನು ಹೇಳೇ ಇಲ್ಲ, ಅಂದರೆ ಅಜ್ಜಿ ಪೂಜೆ ಪುನಸ್ಕಾರಕ್ಕೆ ಭಾಳ ಪ್ರೀತಿ, ಅವ್ರಿಗೆ ಆ ಒಂದು ಗಿಫ್ಟ್ ಬರಲಿ ಅಂತ ನಿಮ್ಮಪ್ಪನ ಆಸೆ ಕಣೋ, ನೋಡು ಎಷ್ಟಿದ್ದಾರೆ ನಿಮ್ಮಪ್ಪ, ಇರಲಿ ಬಿಡಮ್ಮ ನಿನಗೆ ಬರುತ್ತೆ ಅಂತ ಅವ್ನು ಹೇಳಿದಾಗ ಅಂತ ಹೇಳ್ತಾನೆ. ಹೌದು ಕಣೋ, ನಿಮ್ಮಪ್ಪಗೆ ಬಂದರೆ ನಂಗೆ ಬಂದಂಗೆ ಅಂತ ಶಾಂತಿ ಅಂದಾಗ, ಅಮ್ಮ ನಿನಗೆ ಬಂದರೆ ಆ ಗಿಫ್ಟ್ ನನಗೆ ಅಮ್ಮ ಸೀದಾ ಅಂತ ಮನೋಜ್ ಅಲ್ಲಿ ಕೂಡ ತನ್ನ ಬುದ್ಧಿಯನ್ನು ತೋರಿಸ್ತಾನೆ. ನಂತರ ಇಲ್ಲ ಬಾರೆ ಶಾಂತಿ ನೀನು ಫೋಟೋ ತಗೋಬೇಕಾ ಅಂತ ಅಜ್ಜಿ ಕರೆದಾಗ ಮೀನನ್ನ ಸೈಡಿಗೆ ಎಳೆದ್ಬಿಟ್ಟು ಅಜ್ಜಿ ಪಕ್ಕ ಹೋಗಿ ಶಾಂತಿ ಫೋಟೋ ತಗೋತಾಳ. ನಂತರ ಫಂಕ್ಷನ್ಗೆ ಎಲ್ಲರೂ ಬರ್ತಾರೆ. ಇದು ಮೀನಾ ಅವ್ರ ಮನೆಯವರು, ಶ್ರುತಿ ಅವ್ರ ಮನೆಯವರು. ಶ್ರುತಿಯವ್ರ ಅಮ್ಮ ಬಂದ್ಬಿಟ್ಟು ಎಲ್ಲಿ ನಿಮ್ಮ ಮನೆಯವರೇ ಕಾಣ್ತಾ ಇಲ್ಲ ಮೀನಾ ಅಂತ ಕೇಳಿದಾಗ ಮೀನಾ, ಇಲ್ಲ ಆಂಟಿ ಒಂದು ಬಾಡಿಗೆ ಬಂದಿತ್ತು, ಬಿಡೋ ಹೋಗಿದ್ದಿದ್ದಿಲ್ಲ, ರೆಗ್ಯುಲರ್ ಕಸ್ಟಮರ್ ಅದಕ್ಕೆ ಹೋಗಿದ್ದಾರೆ ಆಂಟಿ ಅಂತ ಹೇಳ್ತಾಳೆ. ಅಲ್ಲೇ ಮೀನಾ ನಿನ್ನ ಕೊಳಲ್ಲಿ ಹಾಕೊಂಡ್ರು ಚೈನ್ ಹೇಗಿದೆ ಅಲ್ಲ, ನಂಗೆ ಹೇಳಿದ್ರೆ ನಾನಾದರೂ ಒಳ್ಳೆ ಒಡವೆ ತರ್ತಾ ಇದ್ದೆ, ಅದು ರೋಲ್ ಗೋಲ್ಡು ಹಾಕೊಂಡಿದ್ದೀಯಲ್ಲಮ್ಮ ನೀನು ಅಂತ ಅಂದ್ಬಿಡ್ತಾರೆ. ಆವಾಗ ನಮ್ಮ ಮೀನಾ ತುಂಬಾ ಫೀಲ್ ಮಾಡ್ಕೋತಾಳೆ. ಅವರ ಮೀನಾ ಅಷ್ಟೇ ಅಲ್ಲ, ಬಂದಂಥ ಅವ್ರ ತಾಯಿ ಕೂಡ ಹೇಗಂದ್ರಲ್ಲ ಇವರು ನನ್ನ ಮಗಳು ಹಾಕೊಂಡಿರೋದು ರೋಡ್ ಗೋಲ್ಡ ಅಂತ ಅವರು ಕೂಡ ಮನ್ಸಿಗೆ ತುಂಬಾ ನೋವು ಮಾಡ್ಕೋತಾರೆ. ಆದರೆ ನಮ್ಮ ರಂಗನಾಥ್ ಅವರು ಸಿಟಿಗೆ ಬರ್ತಾರೆ. ಆ ಶಾ ಶೀಲಾನ ಮಾತನ್ನು ಕೇಳಿಬಿಟ್ಟು ಸಿಟಿಗೆ ಬರ್ತಾರೆ. ಆದರೆ ನಮ್ಮ ಮೀನಾ ತುಂಬ ಫೀಲ್ ಆಗ್ತಾಳೆ. ಮುಂದೆ ಏನಾಗುತ್ತೆ, ಈ ಸೂರ್ಯ ಏನನ್ನು ಹುಡುಕ್ಲಿಕ್ಕೆ ಈ ಕಾರ್ ತೊಗೊಂಡು ತಿರುಗ್ತಾ ಇದ್ದಾನೆ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thank you so much.